ಹಾಕ್ಲಾ? ಏನಾಗಿದೆ?
ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಯಶೋಧ ಕೃಷ್ಣ ಕಾನ್ಸೆಪ್ಟಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ನನಗೆ Makeup ಮತ್ತು ಹೇರ್ ಸ್ಟೈಲ್ ಮಾಡ್ತಾ ಇರೋದು ಪವಿತ್ರ ಅಂತ. ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ Makeup ಬೇಕು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ನ್ಯಾಚುರಲ್ಲಾಗಿ Makeup ಮಾಡ್ತಾರೆ, ಹಾಗೆಯೇ ಹೇರ್ ಸ್ಟೈಲ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ನಾನೇ ಹೇಳ್ಕೊಂಡ್ರೆ ಅಷ್ಟು ಚೆನ್ನಾಗಲ್ಲ, ನಿಮಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ವೀಡಿಯೋ ಎಲ್ಲನೂ ನೋಡಾದ್ಮೇಲೆ ಒಂದು ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದ್ದೆ ಅಂತ. ಹಾಗೆಯೇ ನಾನು ಹಾಕಿರೋ ಡ್ರೆಸ್ಸು ಇದು ನಂದೇ, ಪಾಪು ನಾಮಕರಣದಲ್ಲಿ ಸ್ಟಿಚ್ ಮಾಡಿಸಿದ್ದು ಈ ಡ್ರೆಸ್ನ. ಸೊ ಆವಾಗ ಹಾಕಿದ್ದು ಮತ್ತೆ ಯೂಸೇ ಮಾಡಿರಲಿಲ್ಲ, ಇವಾಗ ಹಾಕಿದ್ದೀನಿ. ನಾನು ತುಂಬಾ ಡ್ರೆಸ್ಗಳನ್ನ ನಾನು ಒಂದು ಸಲ ಯೂಸ್ ಮಾಡಿ ಮತ್ತೆ ಹಾಗೆ ಇಟ್ಟಿರ್ತೀನಲ್ಲ, ಸೊ ಸೇಲ್ ಮಾಡಿಬಿಡ್ತೀನಿ ಹಾಫ್ ರೇಟಿಗೆ. ಸುಮ್ಮನೆ ಏನಕ್ಕೆ ಇಟ್ಕೊಳ್ಳೋದು ಅಂತ ಒಬ್ಬೊಬ್ಬರು ಅಂತಾರೆ, ಏನಕ್ಕೆ ಸೇಲ್ ಮಾಡ್ತೀರಾ, ಹಾಗೇ ಕೊಡ್ಬೋದಲ್ವ ಅಂತ. ನಾನು ಸಣ್ಣ ಪುಟ್ಟ ಬಟ್ಟೆಗಳನ್ನೆಲ್ಲ ಎಲ್ಲರಿಗೂ ಕೊಡ್ತಾನೆ ಇರ್ತೀನಿ, ಬಟ್ ಇದಕ್ಕೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ದುಡ್ಡಿಗೆ ಸೆಲ್ ಮಾಡ್ತೀನಿ. ಈ ಡ್ರೆಸ್ನು ಕೂಡ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಮತ್ತೆ ಹಾಕಲ್ಲ, ಆಲ್ರೆಡಿ ಎರಡು ಸಲ ಹಾಕಾಯಿತು. ಸೊ ಹಾಗಾಗಿ ಸುಮ್ಮನೆ ಇಟ್ಕೊಳ್ಳೋದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟು ತಗೊಳಕ್ಕಾಗಿಲ್ಲ ಅಂತಂದರೆ ನಾನು ಕಡಿಮೆ ದುಡ್ಡಿಗೆ ಕೊಡ್ತೀನಲ್ಲ ಅಂತಂದರೆ, ನಾನು ಒಂದು ಟೆನ್ ತೌಸಂಡಿಗೆ ತಗೊಂಡಿದ್ದೆ ಅಂತಂದರೆ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಹಂಗೆ ಸೇಲ್ ಮಾಡ್ತೀನಿ. ಈ ಡ್ರೆಸ್ಸಿಗೆ ಟೆನ್ ತೌಸಂಡ್ ಅಂತಲ್ಲ, ನಾನು ಹೇಳ್ತಾ ಇರೋದಷ್ಟೇ ಎಕ್ಸಾಂಪಲ್. ಈ ಥರ ಕಡಿಮೆ ರೇಟಿಗೆ ಸೇಲ್ ಮಾಡ್ತೀನಿ. ಒಂದಷ್ಟು ಡ್ರೆಸ್ಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ಡ್ರೆಸ್ ಸೇಲ್ ಮಾಡ್ತೀನಿ, ಪ್ರೈಸ್ ಎಷ್ಟು, ಯಾವ ಸೈಜ್ ಇದೆ ಅಂತ ಫುಲ್ ಡೀಟೇಲಾಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ವೀಡಿಯೋಸ್ ಹಾಗೆ ಪೆಂಡಿಂಗ್ ಉಳ್ಕೊಬಿಟ್ಟಿದೆ, ಪೋಸ್ಟೇ ಮಾಡಿಲ್ಲ. ಅದೆಲ್ಲ ಎಡಿಟ್ ಮಾಡಿ ಪೋಸ್ಟೆಲ್ಲ ಮಾಡಾದ್ಮೇಲಿಂದ ಫ್ರೀ ಇರ್ತೀನಲ್ವ, ಆವಾಗ ಆ ವಿಡಿಯೋ ಎಲ್ಲನೂ ಮಾಡಿ ಹಾಕ್ತೀನಿ. ಈ ಸಲ ಫೋಟೋಶೂಟ್ ಸ್ವಲ್ಪ ಕಷ್ಟನೇ ಆಯಿತು, ಪಾಪು ಸರಿಯಾಗಿ ಕೋಪ್ರೇಟ್ ಮಾಡಲಿಲ್ಲ. ನನ್ನ ಜೊತೆ ಸುಮ್ಮನೆ ಕೂತ್ಕೊತಾ ಇದ್ದ, ಬಟ್ ಅವನೊಬ್ಬನೇ ಸಿಂಗಲ್ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹೇಗಿತ್ತು ಫೋಟೋಶೂಟ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಒಂದು ಸೆಕೆಂಡ್ ರೀಲ್ಸ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅನ್ಕೋತೀರಾ, ಬಟ್ ಬ್ಯಾಕ್ಗ್ರೌಂಡಲ್ಲಿ ನಾವು ಎಷ್ಟು ಕಷ್ಟಪಡ್ತೀವಿ ಫೋಟೋಶೂಟ್ ಮಾಡೋಕ್ಕೆ ಅಂತ ನಿಮ್ಗೆ ಈ ವಿಡಿಯೋ ನೋಡಿ ಗೊತ್ತಾಗತ್ತೆ. ಮಕ್ಕಳು ಸಣ್ಣವರಿದ್ದಾಗ ಹೆಜ್ಜೆ ಬರ್ದಿದ್ದಾಗ ಫೋಟೋಶೂಟ್ ಮಾಡೋದು ಈಸಿ, ಬಟ್ ಹೆಜ್ಜೆ ಬಂದಮೇಲೆ ತುಂಬಾ ಕಷ್ಟ. ನಾವೆಲ್ಲ ಬೆವರಿಳಿಸ್ಬೇಕು ಅವ್ರು ಫೋಟೋಶೂಟ್ ಮಾಡೋಕ್ಕೆ. ಹೇಗಿತ್ತು ಅನ್ನೋದನ್ನು ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಫೋಟೋಶೂಟ್ ಮಾಡಿಸ್ತಾ ಇರೋದು ತಪಸ್ವಿ ಫೋಟೋಗ್ರಫಿ ಅಂತ. ಇದಿರೋದು J P Nagar six phase, Nandini signal ಬರುತ್ತಲ್ಲ, ನಂದಿನಿ ಹೋಟೆಲ್, ಅಲ್ಲಿಂದನೇ ಸ್ವಲ್ಪ ಆಪೋಸಿಟಲ್ಲಿ ಮುಂದೆ ಬಂದರೆ ಪಿ ಎಸ್ ಆರ್ ಪ್ಲಾಜಾ ಅಂತ ಬಿಲ್ಡಿಂಗ್ ಇದೆ, ಅಲ್ಲಿ ತರ್ಡ್ ಫ್ಲೋರಲ್ಲಿ ಬರುತ್ತೆ ಸ್ಟುಡಿಯೋ.
ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡ್ತಾರೆ. ನಾನು ಪಾಪು ಚಿಕ್ಕವನಿದ್ದಾಗಿಂದನೂ ಇಲ್ಲೇ ಫೋಟೋಶೂಟ್ ಮಾಡಿಸಿರೋದು. ಇವಾಗ ಪಾಪು ತರಲೆ ತುಂಟಾಟಗಳನ್ನು ನೋಡಿ ಎಂಜಾಯ್ ಮಾಡಿ. ದೊಡ್ಡದು ಮಗ್ನದು ಚೂರು. ಇದೇನು ಹೇಳು?
ಇದೇನಿದು? ಆಫ್ ಮಾಡೋದು ಹೆಂಗೆ ಬಂಗಾರ ಇದು?
ಫ್ಯಾನ್. ಅವನಿಗೆ ಗೊತ್ತು ಹೆಂಗೆ ಆಫ್ ಮಾಡೋದು ಅಂತ. ನೀನು ಯಾಕೋ ಹಿಂಗೆ
ಹಾಕಿ ಬಿಡು.
ಏ ನೋಡಿಲಿ ನೋಡಿಲಿ ನೋಡಿಲಿ.
ಬಿಡು, ಇನ್ನು ಹಾಳು ಮಾಡ್ತೀಯ.
ಚೂರು. One two three. ಬೇಡವಾ? ಯಾಕುವ ಚಿನ್ನಿದ್ ಯಾರ್ದವ ಶರ?
ಮುಗೀತ್ ಮುಗೀತ್.
ಹ್ಮ್, ಬನ್ನಿ. ಆಯ್ತಾಯ್ತು, ಕಣ್ಣಿಗೆಲ್ಲ ಆಯ್ತು ನೋಡಿ.
ನೀನ್ ಕೆಳಗೆಲ್ಲ. ಕೃಷ್ಣನ್ ಫೋಟೋಶೂಟಿಗೆ ಬ್ಯಾಕ್ ಡ್ರಾಪ್ ಈ ಥರ ಮಾಡಿದ್ದಾರೆ. ಬಟ್ ಇದ್ರ ಮೇಲೆ ಅವ್ನು ಕೂರ್ಲೇ ಇಲ್ಲ. ಕೊನೆಗೆ ನನ್ನ ಜೊತೆನೆ ಕೂರಿಸ್ಕೊಂಡು ಫೋಟೋಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಯ್ ಹಾಯ್ ಹಾಯ್. ಅಲ್ಲಿ ನೋಡಲ್ಲಿ ಅಲ್ಲಿ ಅಲ್ಲಿ
ಅದು ಹಾಕಿದ್ರೆ ಚೆನ್ನಾಗಿರೋದು.
ಹ್ಮ್.
ಬಟ್ಟಿಟ್ಟಿರೋದು ಅಷ್ಟೇ, ಅದನ್ನು ನೀಟಾಗಿಲ್ಲ ಅದು.
ಹಿಡಿಸ್ಕೋತಾನೆ ಇಲ್ಲ. ಇಲ್ಲ.
ನೀನದು ನೀನದು ನೀನದು.
ಬೆಣ್ಣೆ ತಿಂತೀರಾ? ಬೆಣ್ಣೆ ಬೇಡವಾ? ಬೆಣ್ಣೆ ಅಂತ
ಇವಾಗ ಸರ ಹಾಕಿ ನೋಡೋಣ, ಟ್ರೈ ಮಾಡಿ ಹಾಕು.
ಬೇಡವಾ? ಬೇಡ. ಚಿನ್ನಿದೇನವ? ಕೈ ಹಾಕಿ ತೆಗೀರಿ ಇದ್ರೊಳಗೆ. ಕೈ ಹಾಕಿ ಹಿಂಗೆ. ಅಯ್ಯೋ, ಹೋಗ್ಬಿಡ್ತಲ್ಲ ಒಳಗೆ. ಹೋಯ್ತು. ನೀನ್ ತೆಗಿ, ಒಳಗಿಂದ ತೆಗ್ದು ಕೊಡವ.
ಬೆಣ್ಣೆ ಬೆಣ್ಣೆ ತೆಗಿ ನೀನು.
ಬೆಣ್ಣೆ ತೆಗಿ ಹಿಂಗೆ ಹಿಂಗೆ
ತೆಗಿ ತೆಗಿ ಬೆಣ್ಣೆ ತೆಗಿ ನೀನು. ಬೆಣ್ಣೆ ಫೋಟೋ ತೋರಿಸ್ತೀನಿ.
ತೆಗ್ಕೊಡುವ.
ಒಂದ್ಸರಿ ಫೋಟೋ ತೆಗಿ.
ಅಯ್ಯ, ಹೋಯ್ತು. ಇಲ್ಲಿ ಬಂತು ಬೆಣ್ಣೆ.
ಆ ಅಚ್ಚು. ಇಲ್ಲ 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 ಅಲ್ಲೇ. ಇಲ್ಲ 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 ಇಲ್ಲ. ಕೃಷ್ಣ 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 ಕೃಷ್ಣ.
ಹೋಯ್ತು. ಇಲ್ಲ ಇಲ್ಲ,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಇಲ್ಲ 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 ಇಲ್ಲ.
ಇಲ್ಲಿ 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 ತೆಗೀರಿ, ಇದ್ರೊಳಗಿಂದ ತೆಗೀರಿ, ಇದ್ರೊಳಗಿಂದ ಇದ್ರೊಳಗಿಂದ ತೆಗಿಯಮ್ಮ.
ಓ
ಇಲ್ಲಿ ವಾವ್, ಬಂಗಾರಿ ಸರ ಎಷ್ಟು ಚೆನ್ನಾಗಿದೆ ಅಲ್ಲೋಡು ಪಾಪ.
ಇರು ಇಲ್ಲಿ ಇರು,
ಎಲ್ಲ ತೆಗಿತೀನಿ. ಹಾ ತೆಗ್ದೆ.
ಮಾಡ್ಕೊಳ.
ಈಗ ತೆಗೀರಿ ಬೆಣ್ಣೆ. ತೆಗ್ದೆ.
Jam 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 jam. ಇಲ್ಲ ಇಲ್ಲ.
ಇದು ಹಾಕೊಳ್ಳಿ.
ಬೇಡ ಬಿಡು, ತಗೊಂಡು
ಹಾಂ ಹಾಕ್ಲಾ?
ಅದು ಕಿರೀಟ ಇತ್ತಲ್ಲ, ಅದು ಕೊಡು.
ಏನಾಗಿದೆ? ಇದನ್ನ ಹಾಕೊಂಡು
ಅದನ್ನೇ ಹಾಕೊಳ್ತಾ ಇಲ್ಲ.
ಇಲ್ಲ.
ಇದು ಯಾಕೋ ಹಿಂಗೆ ಹಿಂಸೆ ಕೊಟ್ರೆ ಯಾಕೆ ಹಿಂಸೆ?
ಅವರೇ ಇಂದ ಆರೋಗ್ಯ ಹೂವು ಅಂತ
ಆ ಹೂವು
ಅದನ್ನೇ ಆರೋ ಥರ
ಅಷ್ಟು ಸಣ್ಣದೇ ಹಾಕೊಳ್ತಾ ಇಲ್ಲ, ಇನ್ನು ದೊಡ್ಡ ದೊಡ್ಡದು.
ಇದು ಹಾಕೊಳ್ಳಿ ಬಂಗಾರಿ, ಚೆನ್ನಾಗಿದೆ. ಇಲ್ಲಿ ನೋಡಿ, ಇಷ್ಟು ಸಕ್ಕತ್ತಾಗಿದೆ.
ವಾ
ನೋಡಿ ಸಕ್ಕತ್ತಾಗಿದೆ. ಹಾಕೊಳ್ಳಿ ಹಾಕೊಳ್ಳಿ ದೇವಿ. ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬಿಡುಚಿನೇ ಅಲ್ಲ.
Okay okay.
ಹ್ಞೂ ತೆಗೀರಿ, ಹಿಂಗೆ ಮಾಡಿ ಹಿಂಗೆ. ಓ ಜಿ ಜಿ ಜಿ.
Peekaboo. I I I ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಇದ್ರೊಳಗಿಂದ ತೆಗಿತೀನೆಲ್ಲ. ಛೀ, ಮತ್ತೆ ಮಾಡ್ಲಾ? ಒಳಗಾಕಿ. ಇದು ಬೇಡ, ಹ್ಞೂ ಹಾಕ್ತೆ. ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ನೋಡು, ಇಲ್ಲಿ ಬೆಣ್ಣೆ ಬೆಣ್ಣೆ ನೋಡಿ. ಇದು ಊದ್ಲಾ? ಇಲ್ಲಿ ಇದು ಊದ್ಲಾ? ಅಲ್ಲಿ ನೋಡು, ಬಾ ಇಲ್ಲಿ, ಇಲ್ಲಿ ಕುತ್ಕೊ, ನನ್ನ ತೊಡೆ ಮೇಲೆ ಕುತ್ಕೋ. ಹ್ಮ್ ಊದಿ ನೀವು, ಊದಿ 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 ಇಲ್ಲಿ.
ಹೂ ಅಂತ
ಇವಾಗ ಸ್ಮೈಲ್ ಬಂತು.
ಈಗ ನಗ್ತದೆ. ಇನ್ನೊಂಚೂರು ಹಿಂದೆ ಇಟ್ಕೋಬೇಕು.
ಇದು ಸ್ವಲ್ಪ ಕ್ಲೋಸ್ ಆಗಿ ಮೇಡಮ್, ಈ ಕ್ಲೋಸ್ ಆಗಿ.
ಹಾ,
ಸ್ಮೈಲ್ ಇದು.
ಇನ್ನೊಂಚೂರು ಹಿಂದೆ. ಈಗ ಊದಿ.
ಜೋರಾಗಿ ಸೌಂಡ್ ಕೇಳಿಸಿಲ್ಲ.
ಹ್ಞೂ, ಜೋರಾಗಿ ಊದಿ, ಊದು. ಹ್ಞೂ, ಊದಿ. ಐ ಯೇ. ಇದು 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 ಊದಿ.
ಆಯ್ ಆಯ್ ಆಯ್.
ಊದಿ. ಚಿನ್ನಿ, ಇದ್ರೊಳಗೆ ಹಾಕ್ಲಾ? ತಗೋದ್ನ ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ. ನಾನು ಊದ್ಲಾ? ನಾನೀಗ ಇದು ಊದ್ಲಾ? ಅದೆಲ್ಲೋ ಇದು ಇದೆಲ್ಲ ಕೊಳಲು. ಏನಮ್ಮ ಅದು? ನೀನು ಊದು. ಊದಲ್ಲ. ಇದ್ರಲ್ಲಿ ಮಾಡೋಣ ನಾನು ನೀನು ಕಡಿಯೋಣ ಬೆಣ್ಣೆ. ನೀನು ಕಟ್ತೀರಾ? ಬಳೆ ಬೇಕಾ? ನೋಡಿ, ಎಷ್ಟೊಂದು ಬಳೆ ಇದೆ, ಎಷ್ಟೊಂದು ಬಳೆ. ಜಿಗ್ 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 ಜಿಗ್. ಹಿಂಗೆ ಬೇಕಾ? One two three four five six seven eight. ತೋಟಕ್ಕೆ ಹೋಗು ತಿಮ್ಮ. ವೀಲ್ಸ್ ಆನ್ the bus ಮಾಡೋಣ ನಾನು ನೀನು. Ready, one two three start. Wheels on the bus go, the doors on the bus go. ಇದೇನಮ್ಮ? ಏನಿದು? ಲಾ ಬೇಕಾ? ಕೊಟ್ಟೆ. ಇಲ್ಲಿ ನೋಡಿ, ಬಂತು, ಇಲ್ಲಿ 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 ಇಲ್ಲಿ.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು.
ಬಂತು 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 ಬಂತು.
ಅಳದ ನಗದ.
ಈಗ ನೋಡು ಹೆಂಗ್ ಬರ್ತೀನಿ. ಜೀ ಜೀ ಚಿನ್ನಿ, ಇಲ್ಲಿ ಕೈಯಲ್ಲೆಲ್ಲ ಇದು, ಇಲ್ಲಿ ಕೂತ್ಕೊಳ್ಳಿ ಒಂದ್ಸಲ. ಇಲ್ಲಿ ಓ ಬಿದ್ದೋಯ್ತು. ಇಲ್ಲಿ ನೋಡಿ ಧೀರನ್, ಧೀರನ್ ಈ ಕಡೆ ಇಲ್ಲಿ.
ಸರಿ ಮಾಡಿ ಅದನ್ನ, ಸರಿ ಮಾಡಿ.
ವಾ, ಹತ್ರಕ್ಕೆ ಇಟ್ಕೊಳ್ಳಿ. ಬಿದ್ದೋಯ್ತು, ತಗೊಳ್ಳಿ ಹೋಗಿ. ಇಲ್ಲಿ ವಾವ್, ಇಲ್ಲಿ ಇಲ್ಲಿ ಬಿದ್ದೋಯ್ತು. ಏನಿದೆ ನೋಡಿ ಅದ್ರಲ್ಲಿ.
ಅದ್ರೊಳಗಡೆ ಬ್ಯಾಂಗಲ್ ಹಾಕ್ಬಿಟ್ಟು.
ತಗೋ ತಗೋ ಅದ್ನ. ಇವಾಗ ಎಲ್ಲನ್ ಬಿಚ್ಚೋದ್ರೊಳಗೆ ಹೋಗ್ತಾನೆ ಕೊಡಿ. ಫೋಟೋಗ್ರಾಫರ್ಸಿಗೆ ಮಾತ್ರ ತುಂಬಾ ಪೇಷನ್ಸು ಇಲ್ಲಿ. ಎಷ್ಟೇ ಹೊತ್ತಾದರೂ ಪರವಾಗಿಲ್ಲ, ಆರಾಮಾಗಿ ಫೋಟೋಶೂಟ್ ಮಾಡಿಕೊಡ್ತಾರೆ. ನಿಮಗೆ ಇವ್ರ ಪೇಜ್ ಡೀಟೇಲ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ಅದರಲ್ಲಿ ಹಾಕಿರ್ತೀನಿ. ನೋಡ್ತಾ ಇದ್ದೀರಲ್ಲ ನಮ್ಮ ಪಾಪು ಎಷ್ಟು ತರಲೆ ಮಾಡ್ತಾ ಇದ್ದಾನೆ ಅಂತ. ತರಲೆಗಿಂತ ಅವನಿಗೆ ಫೋಟೋಶೂಟಲ್ಲೇ ಇಂಟ್ರೆಸ್ಟ್ ಇಲ್ಲ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರಿ, ನೀವು ನೋಡಿದ್ರೆ ಅಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಾ, ಪಾಪುಗೇನು ರೆಡಿನೇ ಮಾಡಿಲ್ವಲ್ಲ ಅಂತ. ನೋಡಿದ್ರಲ್ಲ, ನಾವು ಎಷ್ಟು ರೆಡಿ ಮಾಡೋಕ್ಕೋದ್ರೂ ಅವನಿಗೆ ಇಂಟ್ರೆಸ್ಟೇ ಇಲ್ಲ. ಎಲ್ಲನೂ ಕಿತ್ತು ಕಿತ್ತು ಎಸ್ತಾ. ತೋಳು ಬಂದು ಒಂದು ಹಾಕ್ಕೊಂಡಿದ್ದ, ಕೊನೆಗೆ ಅದನ್ನು ಕಿತ್ತೆಸ್ತಿದ್ದಾಯಿತು. ಅವ್ನು ಸಿಂಗಲ್ಲಾಗಿ ಸ್ಮೈಲ್ ಮಾಡಿ ತೆಗೆಸ್ಕೊಂಡಿರೋ ಒಂದು ಫೋಟೋಸು ಇಲ್ಲ, ಎಲ್ಲದರಲ್ಲೂ ಅಳ್ತಾನೇ ಇದ್ದಾನೆ. ನನ್ನ ಜೊತೆ ಸ್ವಲ್ಪ ಆರಾಮಾಗಿದ್ದ ನಾನು ಕೂತಿದ್ದಕ್ಕೆ ಅಷ್ಟೇ. ಹೆಜ್ಜೆ ಬಂದಮೇಲಿಂದ ಅಂತೂ ಮಕ್ಕಳಿಗೆ ಫೋಟೋಶೂಟ್ ಮಾಡ್ಸೋದು ತುಂಬಾ ಹಿಂಸೆ. ಅವ್ರ ಬ್ಯಾಕ್ ಡ್ರಾಪ್ ಒಂದು ಕಡೆ ಹಾಕಿದರೆ ಅಲ್ಲಿ ನಿಲ್ಲೋದೇ ಇಲ್ಲ, ಅಲ್ಲೇನಾದ್ರು ನಿಲ್ಸಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.